ರೋಟ್ರ್ಯಾಕ್ಟ್ ಆಫ್ ಮಂಡ್ಯ ಉದ್ಘಾಟನಾ ಸಮಾರಂಭವು ಕೋಣನಹಳ್ಳಿಯ ಬೆಳಕು ರೆಸಾರ್ಟ್ನಲ್ಲಿ ಬಹಳ ಅದ್ದೂರಿಯಾಗಿ ಜರುಗಿತು. ಬೆಂಗಳೂರಿನ ಡಾಕ್ಟರ್ ರೋಯ್ ಅನಿಲ್ ಹೆಗ್ಡೆ ಸಮಾರಂಭ ಉದ್ಘಾಟಿಸಿ ರೋಟ್ರಾಕ್ಟ್ ಲಾಂಛನ ವಿತರಿಸಿ ಮಾತನಾಡಿದರು. ರೋಟ್ರಾಕ್ಟ್ ಸಂಸ್ಥೆಯು ಮಹತ್ವಪೂರ್ಣವಾದ ಸಂಸ್ಥೆಯಾಗಿದ್ದು, ಇಲ್ಲಿ ಯುವಕ ಯುವತಿಯರು ಮುಂದೆ ಅಸಾಮಾನ್ಯ ನಾಯಕರಾಗಿ ಹೊರಹೊಮ್ಮಿ ಬರುತ್ತಿದ್ದಾರೆ. ರೋಟರಿಯ ಸಂಸ್ಥೆಯ ಅಡಿಯಲ್ಲಿ ಬರುವ ಈ ರೋಟ್ರಾಕ್ಟ್ ಸಂಸ್ಥೆ ಒಂದು ಮಕ್ಕಳಿಗೆ ಶಿಸ್ತು, ಸಂಯಮ, ಸಮಯ ಪ್ರಜ್ಞೆ, ವ್ಯಸನಗಳಿಂದ ದೂರ ಉಳಿದು ವೇದಿಕೆಗಳಲ್ಲಿ ಮಾತನಾಡುವ ಧೈರ್ಯ, ದೈಹಿಕ ಆತ್ಮಸ್ಥೈರ್ಯ, ವಿದ್ಯಾಭ್ಯಾಸದ ಬಗ್ಗೆ ಮಾಹಿತಿ, ಅಂತಾರಾಷ್ಟ್ರೀಯ ಉದ್ಯೋಗಗಳ ಮಾಹಿತಿ, ಸಮಾಜಕ್ಕೆ ತೊಡಕುಂಟು ಮಾಡುವ ಹಲವು ವ್ಯಸನಗಳ ವಿರುದ್ಧ ಜಾಗೃತಿ, ಪ್ಲಾಸ್ಟಿಕ್ ಮುಕ್ತ ಸಮಾಜ ನಿರ್ಮಾಣದ ಕಾರ್ಯಕ್ರಮ ಜೊತೆಗೆ ಎಂದು ಬೋಧಿಸಿದರು. ಇನ್ನು ರೋಟರಿ ಸಕ್ಕರೆನಾಡು ಸಂಸ್ಥೆಯ community service chairman doctor S Narayan ಮಾತನಾಡಿ, ಸಮಾಜದಲ್ಲಿ ಇವತ್ತು ಪೋಲಿಯೋ ಮುಕ್ತ ಭಾರತವಾಗಲು ರೋಟರಿ ಮತ್ತು ಸಮಾಜಕ್ಕೆ ಒಳ್ಳೆಯ ಉತ್ತಮ ಸಂಸ್ಕಾರವನ್ನು ತಂದಿದ್ದಾರೆ ಎಂದು ತಿಳಿಸಿದರು. ಇದೇ ರೀತಿ ಹೆಣ್ಣು ಮಕ್ಕಳ ಆತ್ಮರಕ್ಷಣೆ ಜಾಗೃತಿ ಕಾರ್ಯಕ್ರಮ, ಕುಷ್ಠರೋಗ ನಿವಾರಣೆ ಇನ್ನಿತರ ಮಾಹಿತಿಯನ್ನು ತಿಳಿಸಿದರು. ಇನ್ನು ರೋಟರಿ ಸಕ್ಕರೆನಾಡು ಅಧ್ಯಕ್ಷ ನಂದೀಶ್ ಮಾತನಾಡಿ, ರೋಟ್ರಾಕ್ಟ್ ಸಂಸ್ಥೆ ಮಂಡ್ಯದಲ್ಲಿ ಸ್ಥಾಪನೆಯಾದದ್ದು ನಮಗೆ ಸಂತೋಷವಾಗಿದೆ. ಇದಕ್ಕೆ ನಮ್ಮ ರೋಟರಿ ಕ್ಲಬ್ ಆಫ್ ಬೆಂಗಳೂರು ಮತ್ತು ನಮ್ಮ ಜೊತೆಯಲ್ಲಿ ಸೇರಿ ಎಲ್ಲ ನಿರ್ದೇಶಕಗಳಿಂದ ಪ್ರತಿಯೊಬ್ಬರಿಗೂ ಸಹಕರಿಸಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳೆಂದು ತಿಳಿಸಿದರು. ಇನ್ನು ರೋಟ್ರಾಕ್ಟ್ ಆಫ್ ಸಂಸ್ಥೆಯ ನೂತನ ಅಧ್ಯಕ್ಷ ಗೆಲುವಂತ್ ಎನ್ಗೌಡ ಅಧಿಕಾರ ಸ್ವೀಕಾರ ಮಾತನಾಡಿದರು. ರೋಟ್ರಾಕ್ಟ್ ಆಡಳಿತ ಮಂಡಳಿ ಕಾರ್ಯದರ್ಶಿ ಎಸ್ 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 ಜಂಟಿ ಕಾರ್ಯದರ್ಶಿ S Nehal, Pranav Patel, H P Amogh, Chirag, Arun Kumar, Nishchit Gowda, K Puneeth, Monish, Arvind Gowda, G S Suhas Gowda, Chiranth ಇತರರು ಇದ್ದರು.
ಮತ್ತು ವಿಶೇಷವಾಗಿ ಬೆಂಗಳೂರಿಂದ
ಎಲ್ಲ ಸದಸ್ಯರಿಗೆ ಇದೇ ಸಂದರ್ಭದಲ್ಲಿ ಗುರುತಿನ ಚೀಟಿ ವಿತರಿಸಲಾಯಿತು. ವರದಿ DIAMOND Kannada TV, Mandya.
ಮತ್ತು ಅಖಿಲ್ ಅವರು ಭಾಳ ಅವರ ಅನುಭವದ ನುಡಿಯನ್ನು ನುಡಿದ್ರು. ಸೊ ನಾವು ರೋಟರಿ ಸಂಸ್ಥೆಯಲ್ಲಿ ನಾವು ಏನಂದರೆ ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತ ಸೇವೆ ಮಾಡುವ ಕೈಗಳೇ ಶ್ರೇಷ್ಠ ಅಂತ ಹೇಳ್ತೀವಿ. ಸೊ ಅದೇ ರೀತಿ ಸೇವೆನೇ ಈ ರೋಟರಿ ರೋಟೇರಿಯನ್. ಹಲವಾರು ಈಗಿನ ಈಗ ಸರ್ಕಾರಿ ಶಾಲೆಗಳಿಗಿರ್ಬೋದು ಮತ್ತು ಸರ್ಕಾರದ ಸ್ಕೀಮ್ಗಳು.
I solemnly pledge that I will faithfully and honestly discharge the duties entrusted to me as a member of the Board of Directors. I will uphold the ideals, objectives, and values of this.
ಪದವೀಧರ ಪದವಿಯನ್ನು ಪಡೆದು ಪಡ್- ಪದವಿಯನ್ನು ಪಂಜಾಬಿನಲ್ಲಿ ಪಡೆದಿರುತ್ತಾರೆ. ಪ್ರಸ್ತುತ ಇವರು ಪಿಎಚ್ ಡಿ ಪದವೀಧರರಾಗಿದ್ದಾರೆ.
ಅಂತೇಳಿ ನಮ್ಮದು ಬಹಳ ದಿನದ ಆಸೆ ಇತ್ತು. ಮತ್ತು ಅದನ್ನು ಮತ್ತು ಅದನ್ನು ನಾವು ಮೀಟಿಂಗ್ನಲ್ಲಿ ನಾವು ಹೇಳಿದಾಗ ಅದಕ್ಕೆ ನಮ್ಮ ಮಾಜಿ ಅಧ್ಯಕ್ಷರುಗಳು ಮತ್ತು ನಮ್ಮ ಡೈರೆಕ್ಟರ್ಗಳು, ಮೆಂಬರ್ಗಳು ಎಲ್ಲ ಭಾರಿ ಸಹಕಾರ ಕೊಟ್ಟರು. ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ನಾವು ಇದೊಂದು ರೋಟ್ರ್ಯಾಕ್ಟ್ ಅಂತ ಮಾಡಿದ್ದೀವಿ. ಮತ್ತು ಮುಂದೆ ಇನ್ನೂ ಸುಮಾರು ಇದು ಮಾಡಬೇಕು, ಇನ್ನೂ ಕೆಲಸಗಳು ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಮತ್ತು ಗುಣವಂತ್ಗೂ ಕೂಡ ನಾವು ಕರೆದು ಹೇಳಿದಾಗ ಅವನು ಸ್ಟಾರ್ಟಿಂಗ್ ಒಪ್ಕೊಂಡಿರಲಿಲ್ಲ. ಆಮೇಲೆ ಒಪ್ಕೊಂಡು ನಮ್ಮ ಜೊತೆಲೆಲ್ಲ ಬೆಂಗಳೂರಿಗೆ ಬಂದು, ಅವನೇ ಬೆಂಗಳೂರಿಗೆ ಹೋಗಿ ರೋಡ್ ಟ್ರ್ಯಾಕಲ್ಲೆಲ್ಲ ಭಾಗವಹಿಸಿ ಬಂದು ಇದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದಾನೆ. ಇನ್ನು ಮುಂದಕ್ಕೆ ಯಾವುದೇ ಒಂದು ಇದಾದರೂ ನಮ್ಮ ಸಪೋರ್ಟ್ ಯಾವತ್ತೂ ಅವನಿಗೆ ಇದ್ದೇ ಇರುತ್ತೆ. ನಮ್ಮ ರೋಟರಿ ಸಕ್ಕರೆ ನಾಡು ಕಡೆಯಿಂದ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಸೆಕ್ರೆಟ್ರಿ ಅವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಅವನಿಗೆ ಸಪೋರ್ಟ್ ಕೊಡ್ತಾ ಇದ್ದೀವಿ. ಮುಂದಕ್ಕೂ ಅಷ್ಟೇ ಇದೇ ಸಪೋರ್ಟ್ನ ಮುಂದುವರ್ಸ್ಕೊ ಹೋಗ್ತೀವಿ. ಎಲ್ರಿಗೂ ನನ್ನ ನಮಸ್ಕಾರಗಳು.
ಹಾಂ, ಹ್ಞೂ, ಬನ್ನಿ, ಎಲ್ಲ ನಿಂತ್ಕೊಳ್ಳಿ. ಹಾಂ, ಓಕೆ.